ತಾನೊಬ್ಬ ಶಾಸಕ ಅನ್ನೋದನ್ನ ಮರೆತು ಅಸಭ್ಯವಾಗಿ ವರ್ತಿಸುವ ಹರೀಶ್ ಪೂಂಜ, ಶಾಸಕ ಸ್ಥಾನದ ಘನತೆ ಗೌರವಗಳನ್ನ ಮಣ್ಣು ಪಾಲು ಮಾಡಿರುವ ಹರೀಶ್ ಪೂಂಜ, ಸ್ವಲ್ಪವೂ ಸಂಯಮ, ಸಹನೆ, ತಾಳ್ಮೆ, ವಿವೇಕ ಇಲ್ಲದ ಶಾಸಕ ಹರೀಶ್ ಪೂಂಜ. ಅಂತಹ ಗಾಂಚಲಿ ಬುದ್ಧಿಯ ಶಾಸಕನಿಗೆ ಕೊನೆಗೂ ಬಿಸಿ ಮುಟ್ಟಿದೆ. ದುರಹಂಕಾರದಿಂದ ವರ್ತಿಸುವ ಬೆಳ್ತಂಗಡಿಯ BJP ಶಾಸಕ ಈಗ ಖಾಕಿ ಬಲೆಯಲ್ಲಿ ಸಿಲುಕಿಕೊಂಡಿದ್ದಾರೆ. ಬಾಯ್ ಬಿಟ್ರೆ ಕೆಟ್ಟ ಕೊಳಕು ಮಾತನಾಡುವ ಬೆಳ್ತಂಗಡಿಯ BJP ಶಾಸಕ ಹರೀಶ್ ಪೂಂಜ ಅವರಿಗೆ ಬೆಳ್ತಂಗಡಿ ಪೊಲೀಸರು ಖೆಡ್ಡ ತೋರಿದ್ದಾರೆ. ಪೊಲೀಸರ ಕಾಲರ್ ಹಿಡಿತೀನಿ ಅಂತ ಬಿಟ್ಟಿ ಡೈಲಾಗ್ ಹೊಡಿತಾ ಇದ್ದ ಪೂಂಜ ಅವರನ್ನೇ ಪೊಲೀಸರು ಕಾಲರ್ ಹಿಡಿದು ವಿಚಾರಣೆ ಮಾಡುವ ಪರಿಸ್ಥಿತಿ ಬಂದಿದೆ. ಮೊನ್ನೆ ಮೈಕ್ ಹಿಡಿದು ಹುಲಿಯಂತೆ ಅಬ್ಬರಿಸಿದ್ದ ಪೂಂಜ ಅವರು ಇವತ್ತು ಪೊಲೀಸರ ಮುಂದೆ ಇಲಿಯಂತೆ ಆಗಿದ್ದಾರೆ. ಪೊಲೀಸ್ ವಿಚಾರಣೆಗೆ ಹಾಜರಾಗುವಂತೆ ಬೆಳ್ತಂಗಡಿ ಪೊಲೀಸರು ಹರೀಶ್ ಪೂಂಜ ಅವರಿಗೆ ನೋಟಿಸ್ ಕೊಟ್ಟು ಹೋಗಿದ್ದಾರೆ. ವಿಚಾರಣೆಗೆ ಹಾಜರಾಗುವುದಾಗಿ ಪೂಂಜ ಕೂಡ ಒಪ್ಪಿಕೊಂಡಿದ್ದಾರೆ. ಪೊಲೀಸರ ಜೊತೆ ಸ್ಟೇಷನ್ಗೆ ಬರಲ್ಲ, ನಾನೇ ಬಂದು ವಿಚಾರಣೆಗೆ ಹಾಜರಾಗ್ತೀನಿ ಎಂದಿದ್ದಾರೆ. ಪೂಂಜ ಅವರ ವಿಚಾರಣೆ ನಡೆಸಲಿರುವ ಪೊಲೀಸರು ಅವರನ್ನ ಬಂಧಿಸುವ ಸಾಧ್ಯತೆಯೂ ಕೂಡ ಇದೆ. ಅಕ್ರಮ ಕಲ್ಲು ಗಣಿಗಾರಿಕೆ ಮಾಡ್ತಾ ಇದ್ದ ಆರೋಪಿಯ ಪರವಾಗಿ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ನುಗ್ಗಿ ಪೊಲೀಸರಿಗೆ ಬೆದರಿಕೆ ಹಾಕಿ ಅವರ ಕರ್ತವ್ಯಕ್ಕೆ ಅಡ್ಡಿ ಮಾಡಿರುವ ಒಂದು ಕೇಸ್. ಮತ್ತೊಂದು, ಬೆಳ್ತಂಗಡಿ ತಹಶೀಲ್ದಾರ್ ಕಚೇರಿ ಬಳಿ ಅನುಮತಿ ಪಡೆಯದೆ ಪ್ರತಿಭಟನೆ ನಡೆಸಿ ಅಲ್ಲೂ ಕೂಡ ಪೊಲೀಸರಿಗೆ ಥ್ರೆಟ್ ಹಾಕಿರುವ ಕೇಸ್. ಪೂಂಜಾ ಮೇಲೆ ಎರಡು ಪ್ರತ್ಯೇಕ ಎಫ್ಐಆರ್ ದಾಖಲಾಗಿತ್ತು. ಎರಡು ಎಫ್ಐಆರ್ನಲ್ಲೂ ಜಾಮೀನು ರಹಿತ ಸೆಕ್ಷನ್ಗಳಿವೆ. ಹೀಗಾಗಿ ಇವತ್ತು ಬೆಳಗ್ಗೆ ಬೆಳ್ತಂಗಡಿ ಠಾಣೆ ಪೊಲೀಸರು ಶಾಸಕರ ಮನೆಗೆ ಹೋಗಿ ವಿಚಾರಣೆಗಾಗಿ ಠಾಣೆಗೆ ಬರುವಂತೆ ಕೋರಿಕೊಂಡಿದ್ದರು. ಅಷ್ಟರಲ್ಲಿ ಭಯಕ್ಕೆ ಬಿದ್ದ ಶಾಸಕ ಪೂಂಜಾ ಪೊಲೀಸ್ ಠಾಣೆಗೆ ಹೋಗುವ ಬದಲು ತಮ್ಮ ಮನೆಯ ಕೋಣೆಯೊಳಗೆ ಸೇರಿಕೊಂಡಿದ್ರು. ಮನೆಯೊಳಗೆ ಅಡಗಿಕೊಂಡು ಪೊಲೀಸರನ್ನೇ ಆಟ ಆಡಿಸಿದ್ರು ಪೂಂಜಾ. ತನ್ನ ಬೆಂಬಲಿಗರ ಮೂಲಕ ಪೊಲೀಸರ ಕೆಲಸಕ್ಕೆ ಅಡ್ಡಿ ಮಾಡಿಸಿದ್ರು. ಜಿಲ್ಲೆಯ BJP ನಾಯಕರ ದಂಡನ್ನೇ ಮನೆಗೆ ಕರೆಸ್ಕೊಂಡಿದ್ರು. ಪೂಂಜಾ ಅವರ ಒಂದಷ್ಟು ಚೇಲಗಳು ಮನೆ ಬಳಿಯಲ್ಲಿ ಪ್ರತಿಭಟನೆಗೆ ನಿಂತಿದ್ರು. ಹೀಗೆ ಪೊಲೀಸರನ್ನೇ ಬೆದರಿಸುವ ಪ್ರಯತ್ನ ಮಾಡಿದ್ರು. ಹರೀಶ್ ಪೂಂಜಾ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಂಡ್ರೆ ಪರಿಸ್ಥಿತಿ ನೆಟ್ಟಗಿರಲ್ಲ ಅಂತ BJP ಪಾಳೆಯ ಪೊಲೀಸರನ್ನ ಬೆದರಿಸುವ ಕೆಲಸ ಮಾಡಿತ್ತು. ಪೂಂಜಾ ಅವರನ್ನ ಬಂಧಿಸಿದ್ರೆ ಅನಾಹುತ ಆಗುತ್ತೆ ಅಂತ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತು ಮಾಜಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಬೆದರಿಸುವ ತಂತ್ರ ಮಾಡಿದ್ರು. ಪೂಂಜಾ ಅವರನ್ನ ಬಂಧಿಸಿದ್ರೆ ಅನಾಹುತವೇ ನಡೆದು ಹೋಗುತ್ತೆ ಎಂಬಂತೆ ಬಿಂಬಿಸಿದ್ರು. ಆದ್ರೆ ಬೆಳ್ತಂಗಡಿ ಪೊಲೀಸರು ಅದ್ಯಾವುದಕ್ಕೂ ಸೊಪ್ಪು ಹಾಕ್ಲೇ ಇಲ್ಲ. ಪೂಂಜಾ ಬೆಂಬಲಿಗರ ಪ್ರತಿಭಟನೆ, BJP ನಾಯಕರ ಎಚ್ಚರಿಕೆಗಳನ್ನ ಲೆಕ್ಕಿಸದೆ ತಮ್ಮ ಕರ್ತವ್ಯ ನಿರ್ವಹಿಸಿದ್ದಾರೆ. ಹಲವು ಗಂಟೆಗಳ ಹೈಡ್ರಾಮಗಳ ಬಳಿಕ ಬೆಳ್ತಂಗಡಿಯ BJP ಶಾಸಕ ಹರೀಶ್ ಪೂಂಜಾ ಅವರಿಗೆ ಪೊಲೀಸರು ನೋಟಿಸು ಕೊಟ್ಟು ಹೋಗಿದ್ದಾರೆ. ವಿಚಾರಣೆ ನಡೆಸಿ ಬಂಧಿಸುವ ಸಾಧ್ಯತೆಯೂ ಇದೆ. ಬಳಿಕ ಬೇಲ್ ಸಿಕ್ಕಿಲ್ಲ ಅಂದ್ರೆ ಪೂಂಜಾ ಜೈಲೂಟ ತಿನ್ಬೇಕಾಗತ್ತೆ. ಹಾಗಾದ್ರೆ ಅದು ನಿಜಕ್ಕೂ ಒಳ್ಳೆಯ ಬೆಳವಣಿಗೆ. ತನಗೆ ಕಾನೂನು ಕಟ್ಟಲೆಗಳು ಅಪ್ಲೈ ಆಗಲ್ಲ ಎಂಬಂತೆ ವರ್ತಿಸುವ ಹರೀಶ್ ಪೂಂಜಾ ಅವರು ಜೈಲು ಸೇರಲು ಅರ್ಹರಿದ್ದಾರೆ. ಹರೀಶ್ ಪೂಂಜಾ ಇತ್ತೀಚಿನ ದಿನಗಳಲ್ಲಿ ಶಾಸಕರಂತೆ ವರ್ತಿಸ್ತಾ ಇರಲಿಲ್ಲ, ಒಬ್ಬ ಗೂಂಡಾ ರೀತಿ ವರ್ತಿಸ್ತಾ ಇದ್ರು. ಕೆಲ ಸಮಯದ ಹಿಂದೆ ಕರ್ತವ್ಯದಲ್ಲಿದ್ದ ಅರಣ್ಯ ಅಧಿಕಾರಿಯನ್ನ ಅವಾಚ್ಯವಾಗಿ ನಿಂದಿಸಿದ್ರು. ಆವಾಗ್ಲೂ ಪೂಂಜಾ ಮೇಲೆ ಕೇಸ್ ಆಗಿತ್ತು. ಆದ್ರೆ ಯಾವುದೇ ಕ್ರಮ ಆಗಿರಲಿಲ್ಲ. ಕ್ರಮ ಕೈಗೊಳ್ಳದಂತೆ ಯಾವ ಕಾಣದ ಕೈಗಳು ತಡೆದವೋ ಗೊತ್ತಿಲ್ಲ. ಹೀಗಾಗಿ ಪೂಂಜಾ ಅವರಿಗೆ ಮತ್ತಷ್ಟು ಉತ್ತೇಜನ ಸಿಕ್ಕಿರ್ಬೇಕು. ಈ ಸಲ ಅವರು ನೇರವಾಗಿ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ನುಗ್ಗಿ ಪೊಲೀಸರನ್ನ ಬೈದು ಅವರನ್ನ ನಿಂದಿಸಿ ಅವರ ಕರ್ತವ್ಯಕ್ಕೆ ಅಡ್ಡಿ ಮಾಡಿ ಬೆದರಿಕೆ ಕೂಡ ಹಾಕಿದ್ರು. ಅದು ಕೂಡ ಒಬ್ಬ ಅಕ್ರಮ ದಂಧೆಕೋರನ ವಿರುದ್ಧ ಕ್ರಮ ತೆಗೆದುಕೊಂಡಿದ್ದಕ್ಕೆ. ಅಕ್ರಮವಾಗಿ ಅಪಾಯಕಾರಿ ಸ್ಫೋಟಕಗಳನ್ನ ಸಂಗ್ರಹಿಸಿಟ್ಟು ಅಕ್ರಮವಾಗಿ ಕಲ್ಲು ಕೋರೆಯ ದಂಧೆ ನಡೆಸ್ತಾ ಇದ್ದ ವ್ಯಕ್ತಿಯ ಪರವಹಿಸಿ ಅಕ್ರಮ ಕೂಟ ಕಟ್ಟಿಕೊಂಡು ಬೆಳ್ತಂಗಡಿ ಠಾಣೆಗೆ ಬಂದಿದ್ದ ಪೂಂಜಾ ಪೊಲೀಸರನ್ನ ಹೀನಾಮಾನವಾಗಿ ನಿಂದಿಸಿ ಅವರಿಗೆ ಬೆದರಿಕೆ ಹಾಕಿದ್ರು. ಆ ಬಗ್ಗೆ ಕೇಸ್ ದಾಖಲಾಯಿತು. ಆದರೆ ಯಾವುದೇ ಕಠಿಣ ಕ್ರಮಗಳನ್ನ ತೆಗೆದುಕೊಂಡಿಲ್ಲ. ಕ್ರಮ ಕೈಗೊಳ್ಳದಂತೆ ಪೊಲೀಸರನ್ನ ತಡೆದವರು ಯಾರೋ ಗೊತ್ತಿಲ್ಲ. ಹೀಗಾಗಿ ಪೂಂಜಾ ಅವರಿಗೆ ಮತ್ತಷ್ಟು ಧೈರ್ಯ ಬಂತು. ಅದರ ಬೆನ್ನಲ್ಲೇ ಬೆಳ್ತಂಗಡಿ ತಹಶೀಲ್ದಾರ್ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದ ಪೂಂಜಾ ಅವರು ಪೊಲೀಸರಿಗೆ ಮತ್ತಷ್ಟು ಬೆದರಿಕೆ ಹಾಕಿದ್ರು. ಪೊಲೀಸರ ಕಾಲರ್ ಪಟ್ಟಿ ಹಿಡಿದು ಎಳೆದಾಕ್ತೀನಿ ಅಂದ್ರು, ತಹಶೀಲ್ದಾರ್ ಮನೆಗೆ ನುಗ್ತೀನಿ ಅಂದ್ರು, ಅಧಿಕಾರಿಗಳನ್ನ ಅವಾಚ್ಯವಾಗಿ ಬೈದ್ರು. ಅಷ್ಟೇ ಅಲ್ಲ, ಡಿಜೆ ಹಳ್ಳಿ ಕೆಜೆ ಹಳ್ಳಿಯ ತರ ಬೆಳ್ತಂಗಡಿ ಪೊಲೀಸ್ ಠಾಣೆಯನ್ನ ಸುಟ್ಟು ಹಾಕ್ತೀವಿ ಅಂತಾನೂ ಬೆದರಿಕೆ ಹಾಕಿದ್ರು. ಡಿಜೆ ಹಳ್ಳಿ ಕೆಜೆ ಹಳ್ಳಿಯಲ್ಲಿ ಏನಾಯ್ತು ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ಅದರ ವಿರುದ್ಧ ದೇಶದ್ರೋಹ ಪ್ರಕರಣದಡಿ UAPA ಸೆಕ್ಷನ್ಗಳಡಿ NIA case ದಾಖಲಿಸಿಕೊಂಡಿದೆ. ಅದೇ ಕೃತ್ಯವನ್ನ ನಾವು ಬೆಳ್ತಂಗಡಿಯಲ್ಲಿ ಮಾಡ್ತೇವೆ ಅಂತ ಪೂಂಜಾ ಹೇಳಿದ್ದಾರೆ. ಅಂದ್ರೆ ದೇಶದ್ರೋಹದ ಕೃತ್ಯ ಎಸಗ್ತೇವೆ ಅಂತ ಯಾವುದೇ ಅಳುಕಿಲ್ಲದೆ ಬಹಿರಂಗವಾಗಿ ಹೇಳಿದ್ದಾರೆ. ಇಂತಹ ಮಾತುಗಳನ್ನಾಡುವ ವ್ಯಕ್ತಿಯನ್ನ ಬಂಧಿಸದೆ ಇನ್ನೇನು ಮಾಡಬೇಕು ಹೇಳಿ? ಅವರನ್ನ ಸ್ಟೇಷನ್ಗೆ ಕರೆದು ಸನ್ಮಾನ ಮಾಡಬೇಕಾಗಿತ್ತ? ಬೆಳ್ತಂಗಡಿ ಪೊಲೀಸರು ಇವತ್ತು ಪೂಂಜಾ ಅವರನ್ನ ಅರೆಸ್ಟ್ ಮಾಡಲು ಸಜ್ಜಾಗಿದ್ರು. ಆದರೆ ಕೊನೆ ಗಳಿಗೆಯಲ್ಲಿ ಯಾವ ಒತ್ತಡಕ್ಕೆ ಮಣಿದ್ರೋ ಗೊತ್ತಿಲ್ಲ. ಹಾಗಾಗಿ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸು ಕೊಟ್ಟು ಹೋಗಿದ್ದಾರೆ. ಇದು ಪೂಂಜಾ ಅವರ ಬಂಧನಕ್ಕೆ ಮುನ್ನುಡಿ ಬರೆದಂತಿದೆ.